ನಂದು ಬ್ರೇಕಪ್ ಅದು ಒಂದು ಟೈಮ್ನಾಗೆ ಯೂಶ್ವಲಿ ಅಭ್ಯಾಸಗಳು ಜಾಸ್ತಿ ಆಗ್ತಾವಲ್ಲ, ಅಂದರೆ ಈಗ ಎಮೋಷ್ನಲ್ ಈಟರ್ಸ್ ಆಗಿ ಜಾಸ್ತಿ ತಿನ್ನಕ್ಕೆ ಶುರು ಮಾಡ್ತಾರೆ. ನನಗೆ ಅದು ಯಾವುದಕ್ಕೂ ಬಿಡ್ಲಾರ್ದೆ ಪ್ರಾಪರಾಗಿ ಚಾನಲೈಸ್ ಮಾಡಿದರು ನನ್ನ ಫ್ರೆಂಡ್ಸ್ ನನಗೆ. ಆಮೇಲೆ ನಾನೂ ಅದಕ್ಕೆ ಎಫರ್ಟ್ಸ್ ಹಾಕಿದ್ದ ಟೈಮ್ ಅದು.
ಇದು ರಿಯಲ್ ಸ್ಟೋರಿನಾ?
ರಿಯಲ್ ಸ್ಟೋರಿ ಇದು.
ಬ್ರೇಕಪ್ ಆಗಿ ಯಾವ ವಯಸ್ಸಲ್ಲಿ?
ಹಾಂ, ಬ್ರೇಕಪ್ ಆದಾಗ ಜಸ್ಟ್ ಒಂದು ಎರಡೂವರೆ ವರ್ಷದ ಹಿಂದೆ.
ರೀಸೆಂಟ್.
ಸೊ ಹಾಂ, ರೀಸೆಂಟ್ ಎರಡೂವರೆ ವರ್ಷದ ಹಿಂದೆ ಆದಾಗ ನಮ್ಮದು ಈ ಪಿಕ್ಚರ್ ಶೂಟಿಂಗ್ ನಡೆಯೋದು ಸಿನಿಮಾದಾಗ ಫಸ್ಟ್ ಪೋರ್ಷನ್ ಬರುತ್ತೆ, ಬೆಂಗಳೂರು ಪೋರ್ಷನ್ ಬರುತ್ತೆ.
ಹ್ಮ್.
ಆ ಎಂಟೈರ್ ಬೆಂಗಳೂರು ಪೋರ್ಷನ್ ನಾನು ಆ ಡಿಪ್ರೆಷನಲ್ಲಿ ಮಾಡಿರುತ್ತೆ.
ನಾನೊಂದು ಕಾಲೇಜ್ ಇವೆಂಟ್ಗೆ ಹೋಗಿದ್ದೆ ಒಂದ್ಸತೆ. ಅವಾಗ ಅದೊಂದು ಆ್ಯಕ್ಚುಲಿ ನನಗೆ ಫಿಸಿಕಲ್ ಎಕ್ಸ್ಪೀರಿಯನ್ಸ್ ಆಯಿತು. ಎಷ್ಟು ಎಲ್ಲರೂ ನವೀನಣ್ಣ ಗಿರೀಶ್ ಅಂತ ಫುಲ್ಲು.
ಆಮೇಲೆ ನಿಮ್ಮ ಸಿನಿಮಾ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ. ಈ ಸಿನಿಮಾ ಟ್ರೈಲರ್ ಕ್ಲೈಮ್ಯಾಕ್ಸ್ ಹೇಳದ್ನಲ್ಲ, ಅದು ಹೆಂಗೆ ಅದು? ಏನು ತಿಂದೇ ಇರ್ಲಿಲ್ಲ ಒಂದು ವಾರದಿಂದ ಏನು
ಅದು ಇವರಲ್ಲ, ಅದು ಬಾಡಿ ಡಬಲ್. Naveen Shankar ಅಷ್ಟು ಸಣ್ಣ ಆಗೋಕ್ಕಾಗುತ್ತಾ?
ಅಲ್ವಾ?
ನಿಜ ಅಲ್ಲ, ಬಾಡಿ ಡಬಲ್.
ಹೆಂಗೆ ಅದೇನು ಒಂದು ವಾರದಿಂದ ಏನು ತಿಂದೇ ಇರ್ಲಿಲ್ಲ?
ಬಾಡಿ ಡಬಲ್ ಅಲ್ಲ ಅದು, ಬಾಡಿ ಸಿಂಗಲ್ಗಿಂತ single
Body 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 minus body
Body minus body
minus.
minus.
minus. ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಸೊ ಸಿನಿಮಾಗಳಲ್ಲಿ ಒಂದಷ್ಟು ಟೈಟಲ್ಗಳಿರುತ್ತೆ. ಆ ಟೈಟಲ್ಗಳು ಬಹಳನೇ ಕ್ಯಾಚಿ ಅನ್ಸುತ್ತೆ. ಇನ್ನ ಒಂದು ಕೆಲವು ಟೈಟಲ್ಗಳು ಈ ಟೈಟಲ್ ಇಂದ ಸಿನಿಮಾನು ಮಾಡ್ಬೋದಾ ಅನ್ನೋ ಒಂದಷ್ಟು ಇರುತ್ತೆ. ಆ ಟೈಟಲ್ ಆಲ್ಮೋಸ್ಟ್ ನಾನು ಯಾವ ಹೀರೋ ಸಿನಿಮಾಗಳಲ್ಲಿ ನೋಡಿದ್ದೀನಿ ಅಂತಂದ್ರೆ ಅದು Naveen Shankar. ಸೊ ಅವರ ಒಂದು ಸಿನಿಮಾಗಳಲ್ಲಿ ವಿಭಿನ್ನವಾದ ಒಂದಷ್ಟು ಟೈಟಲ್ ಇರುತ್ತೆ. ಸೊ ಈಗ ಮತ್ತೆ ಒಂದು ವಿಭಿನ್ನವಾದ ಟೈಟಲ್ ಇಟ್ಕೊಂಡೆ ಸಿನಿಮಾ ಮಾಡಕ್ಕೆ ಬರ್ತಾ ಇದ್ದಾರೆ. ಸೊ ಆ ಸಿನಿಮಾ ಬಗ್ಗೆ ಇವತ್ತು ಒಂದಷ್ಟು ಚರ್ಚೆ ಮಾಡೋಣ ಅಂತ ಹೀರೋ ಹೀರೋಯಿನ್ Naveen Shankar ಮತ್ತೆ ಅಪೂರ್ವ ಅವರು ಇಬ್ರು ನನ್ನ ಜೊತೆ ಇದ್ದಾರೆ. ಫಸ್ಟ್ welcome ಮಾಡೋಣ. ನಮಸ್ತೆ ಇಬ್ರಿಗೂ, ಹೇಗಿದ್ದೀರಾ?
ಹಾಯ್, ಆರಾಮ್, ನೀವು ಹೆಂಗಿದ್ದೀರಿ?
ಆರಾಮ್.
ಚೆನ್ನಾಗಿದ್ದೀನಿ, thank you so much. ನಾನು ಹೇಳ್ತಾ ಇದ್ದೆ ನಿಮ್ಮ ಸಿನಿಮಾದ ಟೈಟಲ್ಗಳು ಬಹಳ ವಿಭಿನ್ನವಾಗಿರುತ್ತೆ. ಸೊ ನೀವು ತುಂಬಾ ಚೆನ್ನಾಗಿ ಕವಿತೆಗಳೆಲ್ಲ ಹೇಳ್ತೀರಾ, ನೀವೇ ಸಜೆಸ್ಟ್ ಮಾಡ್ತೀರಾ ಅಂತ
<laughs>
ಟೈಟಲ್ಗಳನ್ನ.
ಇಲ್ಲ, ಆಕ್ಚುಲಿ ಒಂದು ಸಿನಿಮಾ ಟೈಟ್ಲ್ ನಾನು ಡಿಸ್ಕಸ್ ಮಾಡಿ ತಗೊಂಡಿದ್ದು, ಧರಣಿ ಮಂಡಲ ಮಧ್ಯದೊಳಗೆ.
ಯಾವುದು
ಅದು ಜಗನ್ನಾಟಕ ಅಂತ ಒಂದಿತ್ತು ಆಪ್ಷನ್ನು, ಆಮೇಲೆ ಇನ್ನೊಂದೇನೋ ಆಪ್ಷನ್ ಇತ್ತು. ಅದರ ಮಧ್ಯದಲ್ಲಿ ಮಾತಾಡ್ತಾ ಮಾತಾಡ್ತಾ ಧರಣಿ ಮಂಡಲ ಮಧ್ಯದೊಳಗೆ ಚೆನ್ನಾಗಿರುತ್ತೆ ಅಂದರೆ, ಇನ್ ಅ ವೇ ಎಲ್ಲೋ ಒಂದ್ ಕಡೆ ಆಗ್ತಿದೆ, ಎಲ್ಲೋ ಒಂದು ಜಾಗದಲ್ಲಿ ಆಗ್ತಿದೆ, ಅಷ್ಟು ಕತೆಗಳು ಅದ್ರ ಸುತ್ತ ನಡೀತದೆಯಲ್ಲ ಅಂತ ಅನ್ಕೊಂಡು ಅದು ಇತ್ತು. ಬಟ್ ಹೊಂದಿಸಿ ಬರೀರಿ ಆಲ್ರೆಡಿ ಅವ್ರು ಆಲ್ರೆಡಿ ಅವರು ಟೈಟ್ಲ್ ಇಟ್ಟಾಗಿತ್ತು. Nodidavaru Enantarenೋ ನನಗೆ ಅಪ್ರೋಚ್ ಮಾಡೋ ಟೈಮಲ್ಲಿ ಟೈಟ್ಲ್ ಇಟ್ಟಾಗಿತ್ತು.
ಅಲ್ಲ ಇಲ್ಲ ಅಂತ ಹಂಗಾದ್ರೆ ಆ ತರ ಟೈಟಲ್ಗಳೇ ನಿಮ್ಗೆ ಹುಡ್ಕೊಂಡ್ ಬರುತ್ತೆ ಅಂತ ಸ್ಟೋರಿಗಳು.
ಕ್ಷೇತ್ರಪತಿ ನಾವು ಡಿಸ್ಕಸ್ ಮಾಡಿಟ್ಟಿದ್ದು, ಕ್ಷೇತ್ರಪಾಲ, ಕ್ಷೇತ್ರಪತಿ, ಜವಾರಿ, ಈ ಥರ ಸುಮಾರಷ್ಟು ಹುಡುಕ್ತಾ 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 ಅದು ಕರೆಕ್ಟಾಗಿರುತ್ತೆ, ಸೌಂಡಿಂಗು ಕೂಡ ಪವರ್ಫುಲ್ ಆಗಿರುತ್ತೆ ಅಂತ ಇಟ್ಟಿದ್ದು. ನೆಕ್ಸ್ಟ್ ಒಂದು ಸಿನಿಮಾ ಬರ್ತಿದೆ, ಅದೆಲ್ಲೂ ಇನ್ನೂ ರಿಜಿಸ್ಟ್ರೇ ಆಗಿಲ್ಲದೆ ಇರೋದ್ರಿಂದ ಆ ಸಿನಿಮಾಗೂ ಟೈಟಲ್ ನಾನು ಕೊಟ್ಟಿದ್ದು.
ಹೌದಾ? ಇದೇ ತರ ಇರುತ್ತಾ?
ಇಲ್ಲ ಇಲ್ಲ, ಅದು ಬೇರೆ.
ಕಾವ್ಯಾತ್ಮಕವಾಗಿ.
<laughs> ಇಲ್ಲ,
ಅಲ್ಲ, ಫಸ್ಟ್ ಸಿನಿಮಾಯಿಂದ ನೋಡ್ಕೊಂಡ್ ಬಂದಿದ್ದೀನಿ, ಗುಲ್ಟು, ಹೊಂದಿಸಿ ಬರೆಯಿರಿ, ಧರಣಿ ಮಂಡಲ ಮಧ್ಯದೊಳಗೆ,
ಹೌದು, ಗುಲ್ಟು, ಧರಣಿ ಮಂಡಲ.
ಮಧ್ಯದೊಳಗೆ Nodidavaru Enantare.
ಇವಾಗ
ಕರೆಕ್ಟ್.
ಸಮಥಿಂಗ್ ಸ್ಪೆಷಲ್ ಇದೆ. ಸೊ ಕೆಲವೊಂದು ಅಟ್ರಾಕ್ಟ್ ಆಗುತ್ತೆ, ಏನು ಒಂಥರ ಪೊಯಮ ಇಲ್ಲ ಪಾಠನ. It's nice. ಹೇಗಿದ್ದೀರಾ ನೀವು?
ಆರಾಮ್ ಆರಾಮ್, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you so much. So ಈ ಸಿನಿಮಾದಲ್ಲಿ ಜೋಡಿಯಾಗಿದ್ದೀರಾ, ಟ್ರೈಲರ್ ನೋಡಿದೆ, ಬಹಳ ವಿಭಿನ್ನ ಅನ್ನಿಸ್ತು, ವಿಶಿಷ್ಟ ಅನ್ನಿಸ್ತು, ಈಗಿನ ಜಮಾನಕ್ಕೆ ತಕ್ಕನಾಗಿದೆ ಅಂತ ಅನ್ನಿಸ್ತು. ಸೊ ಏನ್ ಹೇಳಕ್ ಹೊರಟಿದ್ದೀರಾ ಏನು ಅಂತ?
ಹ್ಮ್ ಇಲ್ಲಿ ಬರೋ ಪ್ರತಿಯೊಂದು ಪಾತ್ರನೂ ಒಂದಿಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತವೆ. ಈಗ ಅಪೂರ್ವ ನಾಡ್ಯಾ ಕೌಸರ್ ಪಾತ್ರದ ಹೆಸರು, ಸಿದ್ಧಾರ್ಥ್ ಸಿದ್ಧಾರ್ಥ್ ಅಪೂರ್ವನ ಮೀಟ್ ಮಾಡೋ ತನಕ ಇದ್ದಿದ್ದು ಪರ್ಸೆಪ್ಷನ್ ಏನಿರುತ್ತೆ ಸಡನ್ ಫ್ಲಿಪ್ ಆಗುತ್ತೆ, ಇವಳ ಅನುಭವ ಅಥವಾ ಇವಳು ಮಾತುಗಳನ್ನ ಕೇಳಿದಾಗ.
ಹ್ಮ್ ಲೈಫ್ ಬಗ್ಗೆ. ಹ್ಮ್
ಸೊ ಹಾಗೆ ಪ್ರತಿಯೊಂದು ಪಾತ್ರನೂ ಅವಾಗ ಆ ಚಿಕ್ಕ ಹುಡುಗ ಬರ್ತಾನಲ್ಲ, ಆ ಅವನನ್ನ ಮೀಟ್ ಮಾಡಿದಾಗ ಮತ್ತೆ ಒಂದಿಷ್ಟು ನನ್ನಲ್ಲಿ ಬದಲಾವಣೆಗಳಾಗ್ತವೆ. ಸೊ ಒಂದೊಂದು ಪಾತ್ರನೂ ಒಂದಿಷ್ಟು ವಿಷಯಗಳನ್ನ ತಲುಪಿಸ್ತಾ ಬರ್ತವೆ. ಮುಖ್ಯವಾಗಿ ಸಿದ್ಧಾರ್ಥ ಹೆಸರು ಸಿದ್ಧಾರ್ಥ ಏನಿದೆಯಲ್ಲ, ಅಂದ್ರೆ towards the evolution, towards the realisation. So ನಮ್ಮ ಈ ಟೈಟ್ಲ್ ಹೇಳ್ದಂಗೆ ನೋಡಿದವ್ರು ಏನಂತಾರೆ ನೋಡಿದವ್ರು ಏನಂತಾರೆ ಅಂತ ಅಂದು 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 ಅವನ ಲೈಫ್ ಏನೋ ಒಂದು ಸೆಟ್ ಆಗಿರುತ್ತೆ, ಅದನ್ನ ಬ್ರೇಕ್ ಮಾಡ್ಕೊಂಡು ಆಚೆ ಹೋಗಿ ಬರ್ತಾನೆ. ಬಂದು ಅವನ ಒಂದು ಚಿಕ್ಕ ಅನುಭವ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಹೋಗುತ್ತೆ, ರಿಯಲೈಸ್ ಆಗ್ತಾ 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 ಹೋಗ್ತಾನೆ. So that is with Siddhartha. Nadya Nadya ಅವರು ಹೇಳ್ತಾರೆ. ನಾಡ್ಯ
Nodidavaru Enantare ಅಲ್ಲಿ ಏನೇನೆಲ್ಲ ನೋಡಿದ್ರಿ ನೀವು?
<laughs> ಅಂದ್ರೆ ಒಬ್ಬ ಒಬ್ಬ ಮನುಷ್ಯನ ಜರ್ನಿ ಇದು actually. Probably mid life crisis ಅನ್ನೋದೇನಿದೆ ಇವಾಗ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆನೇ ಬಂದ್ಬಿಡ್ತಿದೆ. ಏನೋ ಮುಂಚೆ ಎಲ್ಲ probably we used to think ಐವತ್ತು ವರ್ಷಕ್ಕೆ ಮಿಡ್ ಲೈಫ್ ಕ್ರೈಸಿಸ್ ಏನು ನಡೀತಿದೆ ಜೀವನದಲ್ಲಿ ಅನ್ನೋದು, ಇವಾಗ ಇಪ್ಪತ್ತೈದನೇ ವರ್ಷಕ್ಕೆ ಶುರು ಆಗೋಗಿರುತ್ತೆ. ಆ ಥರ ಒಬ್ಬ ಹೆಣಗಾಡ್ತಾ ಇರುವಂಥ ಮನುಷ್ಯ, ಅವನ ಜರ್ನಿ. ಆ ಜರ್ನಿನಲ್ಲಿ ಯಾವಾಗಲೂ ಈ ಥರ ಏನೋ ಟ್ರಿಪ್ಪಿಗೆ ಹೋದಾಗ ಸಿಗುವಂಥ ಪಾತ್ರ ನಾನು. ನಾನು ಸಿಕ್ಕಾಗ ಅವ್ನು ಅಂದರೆ ಆಲ್ರೆಡಿ ಒಂದಷ್ಟು ಬ್ಯಾಗೇಜಸ್ ಇರುತ್ತೆ ಅವನ ಲೈಫಲ್ಲಿ. ನಾನು ಲೈಫನ್ನ ಹೇಗೆ, ನಾನು ಅಂದರೆ ಪಾತ್ರ ಲೈಫ್ನ ಹೇಗೆ ನೋಡ್ತೀನೋ ಅದನ್ನು ಶೇರ್ ಮಾಡ್ಕೊಂಡಾಗ ಅವನ ಪರ್ಸೆಪ್ಷನ್ ಹೇಗೆ ಚೇಂಜ್ ಆಗುತ್ತೆ ಲೈಫ್ ಬಗ್ಗೆ. ಫೈನಲಿ ಅವ್ನು ಹುಡುಕ್ತಾ ಇರೋದು ಅಥವಾ whatever meaning that is looking for ಅದು ಅವನಿಗೆ ಸಿಗುತ್ತಾ ಅನ್ನೋದು ಒಂದು ಕಂಡ್ಕೋತಾನ ಅನ್ನೋದೊಂದು ಕತೆ. <laughs>
ಸೊ ಈಗ ಸ್ಟೋರಿ ನೋಡ್ತಿದ್ದಂಗೆ ಜನ ಕೆಲವೊಂದು ಜನಗಳಿಗೆ ಕನೆಕ್ಟ್ ಆಗುತ್ತೆ. ಸೊ ನನಗೆ ನೋಡ್ದಂಗೆ ಒಂದು ಅರ್ಥ ಮಾಡ್ಕೊಂಡಿದ್ದು, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಊರ್ ಬಿಟ್ಟು ಕೆಲಸ ಮಾಡಕ್ ಬರ್ತಾರೆ, ಅಲ್ಲಿ ನಡೆಯುವಂತಹ ಒಂದಷ್ಟು ಸನ್ನಿವೇಶಗಳು, ಕೆಲಸದ ಪ್ರೆಷರ್ ಇವೆಲ್ಲವೂ ಕೂಡ ನನಗೆ ಕಾಣಿಸ್ತು. ಸೊ ಹ್ಯಾಸ್ ಎ ಜನರಲ್ ಆಗಿ ನಾವು ಮಾತಾಡೋದಾದ್ರೆ ಒಂದು ಸ್ಟ್ರಗಲ್ ಅನ್ನೋದು ಹೆಂಗಿರುತ್ತೆ ಲೈಫಲ್ಲಿ? ಈಗ ಜರ್ನಿ ಅಂತ ಹೇಳಿದ್ರು, ಆ ಜರ್ನಿಲಿ ನಾವು ಸೋಲು, ಗೆಲುವು, ಪ್ರೀತಿ, ಬ್ರೇಕಪ್ ಇವೆಲ್ಲವೂ ಕೂಡ ನೋಡ್ತೀವಿ, ಡಿಪ್ರೆಷನ್, ಸೊ ಇವೆಲ್ಲವೂ ಕೂಡ ನೋಡ್ತೀವಿ. ಒಬ್ಬ ಮನುಷ್ಯಂಗೆ ಇವೆಲ್ಲ ಇದ್ದಾಗ ಸಂಪೂರ್ಣ ಒಂದು ಲೈಫ್ ಅಂತ ಅನ್ಸುತ್ತೆ. ಬಟ್ ಆ ಡಿಪ್ರೆಷನ್ ಟೈಮಲ್ಲಿ, ಫೇಲ್ಯೂರ್ ಆದಂತ ಟೈಮಲ್ಲಿ ಅವ್ರ ಮನಸ್ಥಿತಿಗಳು ಯಾವ ರೀತಿಯಾಗಿರ್ಬೋದು ಅಂತ
ಅಂದ್ರೆ ಅಂದ್ರೆ ಸಿನಿಮಾದಲ್ಲಿ ಕೇಳ್ತಾ ಇದ್ರಲ್ವಾ, ಜನರಲ್ ಆಗ ಜನರಲ್ ಆಗಿ it depends, ನಮ್ಮ ಅಪ್ಬ್ರಿಂಗಿಂಗ್ ಹೆಂಗೈತೆ ಅನ್ನೋದ್ರ ಮ್ಯಾಗ ಡಿಪೆಂಡ್ ಆಗಿರುತ್ತೆ. ಆಮೇಲೆ ಆ ಥರದ್ದು ಏನೋ ಒಂದು ಅವಘಡ ಆದಂಥ ಸಂದರ್ಭ ಅಥವಾ ಮಾನಸಿಕವಾಗಿ ಕುಗ್ಗಿದಂಥ ಸಂದರ್ಭದಾಗ ನಮ್ಮ ಜೊತೆಗೆ ಯಾರಿಗಿಲ್ಲ ಯಾರು ಇರ್ತಾರೆ ಅದ್ರ ಮ್ಯಾಗೂ ಡಿಪೆಂಡ್ ಆಕೈತಿ. ಆ್ಯಂಡ್ ಆ ಆದಂಥ ಸಂದರ್ಭದಾಗ ನಮ್ಗೇನು ತಿಳುವಳಿಕೆ ಇರ್ತೈತಿ ಅದ್ರ ಮ್ಯಾಗ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಕೆಲವೊಂದಿಷ್ಟು ಪರ್ಸ್ನಾಲಿಟೀಸು ಕನ್ಸ್ಟ್ರಕ್ಟಿವ್ ಆಗಿರ್ತಾವೆ, ಅದನ್ನು ಅನಲೈಸ್ ಮಾಡಿ ಅಲ್ಲಿಂದ ಅವ್ರು ಕನ್ಸ್ಟ್ರಕ್ಟ್ ಹಾಕೋತ ಹೋಗ್ತಾರೆ, ಬಿಲ್ಡ್ ಮಾಡ್ಕೋತ ಹೋಗ್ತಾರೆ ಅವ್ರ ಪರ್ಸನಾಲಿಟಿನ. ಕೆಲವೊಂದಿಷ್ಟು ಡಿಸ್ಟ್ರಕ್ಟಿವ್ ಪರ್ಸನಾಲಿಟೀಸ್ ಇರ್ತಾವೆ. ಮೋಸ್ಟ್ ಆಫ್ ಅಸ್ ಆ ಕಡೆ ಜಾಸ್ತಿ ಒಲವು ಜಾಸ್ತಿ. ಅಂದರೆ ಈಗ ಸುಮಾರಷ್ಟು ನೋಡಿರ್ತೀವಿ ಸಿನಿಮಾದಾಗೂ ಲೈನ್ಸ್ ಹೇಳ್ಬೇಕಾದ್ರೆ ಹಂಗೆ ಹೇಳಿರ್ತೀವಿ, ಹಾಡುಗಳು ಇರ್ತಾವೆ. ಒಂದೇನೋ ಲವ್ ಫೇಲ್ಯೂರ್ ಆದ್ರೆ ಅಥವಾ ಡಿಪ್ರೆಷನ್ಗೆ ಹೋದ್ರಪ್ಪ ಅಂತಂದ್ರೆ ಸೀದಾ ಬಾರಿಗೆ ಹೋಗಿರ್ತಾರೆ, ಇಲ್ಲಪ್ಪ ಅಂದ್ರೆ ತೊಗೊಂಡು ಗ್ಲಾಸ್ ಗೀಸ್ ತೊಗೊಂಡು ಹೊಡೆದಿರ್ತಾರೆ, ಬೇರೆಯವ್ರ ಮೇಲೆ ಕಿರ್ಚಾಡ್ತಿರ್ತಾರೆ.
ಹ್ಮ್. ಹ್ಮ್.
ಸೊ ಅದು ಆ ಥರ ಡಿಸ್ ಸೆಲ್ಫ್ ಡಿಸ್ಟ್ರಕ್ಷನ್ ಅದೊಂಥರ ನಮ್ಮನ್ನು ನಾವು ಇನ್ನೂ ಕೆಳಗೆ ತಗೊಂಡು ಹೋಗುವಂಥ ಪರಿಸ್ಥಿತಿ.
Correct.
But ನಿಮ್ಗೊಂದು ಮೆಚುರಿಟಿ ಅಟೈನ್ ಆಗಿತ್ತಪ್ಪ ಅಂದ್ರೆ, ಇಲ್ಲ ನಿಮ್ಮ ಮನೆಗಿರೋರ ಜೊತೆಗೆ ಇದೆಲ್ಲ ವಿಷಯ ಗೊತ್ತಿತ್ತು ಅವ್ರು ಗೈಡ್ ಮಾಡಾತಿದ್ರು ಅಂದರೆ, ಇಲ್ಲ ನಿಮ್ಮ ಒಂದಿಷ್ಟು ಚಲೋ ದೋಸ್ತರಿದ್ರಪ್ಪ ಅಂತಂದ್ರೆ ಅವ್ರು ನಿಮ್ಮನ್ನು ಬಿಡುದಿಲ್ಲ, ಅದಕ್ಕೆ ಎಳ್ಕೊಂಡು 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 ವಾಪಸ್ ತಂದು ಕೂರಿಸ್ತಾರೆ. ನನಗೆ ಒನ್ ನಂದು ಬ್ರೇಕಪ್ ಅದು ಒಂದು ಟೈಮ್ನಾಗೆ ಯೂಶ್ವಲಿ ಅಭ್ಯಾಸಗಳು ಜಾಸ್ತಿ ಆಗ್ತಾವಲ್ಲ, ಅಂದರೆ ಈಗ ಎಮೋಷ್ನಲ್ ಈಟರ್ಸ್ ಆಗಿ ಜಾಸ್ತಿ ತಿನ್ನಕ್ಕೆ ಶುರು ಮಾಡ್ತಾರೆ. ನನಗೆ ಅದು ಯಾವುದಕ್ಕೂ ಬಿಡ್ಲಾರ್ದೆ ಪ್ರಾಪರಾಗಿ ಚಾನಲೈಸ್ ಮಾಡಿದ್ರು ನನ್ನ ಫ್ರೆಂಡ್ಸ್ ನನಗೆ. ಆಮೇಲೆ ನಾನೂ ಅದಕ್ಕೆ ಎಫರ್ಟ್ಸ್ ಹಾಕಿದ್ದ ಟೈಮ್ ಅದು.
ಇದು ರಿಯಲ್ ಸ್ಟೋರಿನಾ?
ರಿಯಲ್ ಸ್ಟೋರಿ ಇದು.
ಹ್ಮ್.
ಬ್ರೇಕಪ್ ಆಗಿ ಯಾವ ವಯಸ್ಸಲ್ಲಿ?
breakup ಆದಾಗ ಜಸ್ಟ್ ಒಂದು ಎರಡೂವರೆ ವರ್ಷದ ಹಿಂದೆ.
ರೀಸೆಂಟ್.
ಸೊ ಹಾಂ ರೀಸೆಂಟ್ ಎರಡೂವರೆ ವರ್ಷದ ಹಿಂದೆ ಆದಾಗ ನಮ್ಮದು ಈ ಪಿಕ್ಚರ್ ಶೂಟಿಂಗ್ ನಡೆಯೋದು ಸಿನಿಮಾದಾಗ ಫಸ್ಟ್ ಪೋರ್ಷನ್ ಬರುತ್ತೆ, ಬೆಂಗಳೂರು ಪೋರ್ಷನ್ ಬರುತ್ತೆ.
ಹ್ಮ್.
ಆ ಎಂಟೈರ್ ಬೆಂಗಳೂರು ಪೋರ್ಷನ್ ನಾನು ಆ ಡಿಪ್ರೆಷನಲ್ಲಿ ಮಾಡಿರುತ್ತೆ.
<laughs> ಹೌದು.
ಅನುಕೂಲ ಆಯ್ತು ಹಂಗಾರೆ.
ಅದೇ ಹೆಲ್ಪ್ ಹೆಲ್ಪ್ಫುಲ್ ಆಗೇ ಆಯ್ತು.
<laughs>
ನಮ್ಮ
ಅಲ್ಲ, ನಾನೇ ಹೇಳೋದು ಫೋಕಸ್ ಹೆಂಗ್ ಮಾಡಿದ್ರಿ ಅಂತ.
ಅಲ್ಲ, ಅದೇ ಅದೇ ಇದ್ದಿದ್ರೆ ಸಾಕಿತ್ತು ಅಲ್ಲಿ ಅಂತ. ಕುಲ್ದೀಪ್ ಅವಾಗ ಅವಾಗ ಬಂದು ಕೇಳ್ತಿದ್ದ. ನಾನು ಶಾರ್ಟ್ ಮುಗಿದ ತಕ್ಷಣ ನಾನು ಯಾರ ಜೊತೆ ಮಾತಾಡ್ತಿರಲಿಲ್ಲ, ಹೋಗ್ಬಿಡ್ತಿದ್ದೆ ಸೈಡ್ಗೆ. ಅದು ಇದು ಎರಡು ಪ್ಯಾರಲಲ್ ಆಗೇ ಇರೋದು.
<laughs>
ಸೊ ಬಂದು ಮಾತಾಡ್ಸೋರು, ಬೈ ಓಕೆ ಓಕೆ, ಅವ್ರು ಬೈ ಬೈ ಅಂತ ಕರೀತಾರೆ, ಬೈ ಓಕೆನಾ ಬೈ ಓಕೆನಾ bye, all okay all okay ಅಂತ ಅನ್ಕೊಂಡು.
ಹ್ಮ್. <chuckles>
ಶೂಟಿಂಗ್ ಮುಗಿದ್ಮೇಲೆ ಪಾಪ ಒನ್ ಅವರ್ ಟೈಮ್ ಕೊಡೋ, ನಾನೆಲ್ಲ ನಾನು ಡಂಪ್ ಮಾಡ್ತಿದ್ದೆ, ಹಿಂಗೆ ಅನ್ಸ್ತು ಹಂಗೆ ಅನ್ಸ್ತು ಹಂಗಾತು ಹಿಂಗಾತು, ಅದು ನೆನಪಾತೈತಿ ಇದು ನೆನಪಾತೈತಿ ಅಂತ ಅನ್ಕೊಂಡು, it's okay bye it's okay bye it's okay bye ಅನ್ಕೊಂಡು.
<laughs> <laughs>
ಎಷ್ಟು ಎಷ್ಟು ವರ್ಷದ?
Three more than three years just ಮೂರು ಮೂರುವರೆ ವರ್ಷಗಳು ಕಾಲ ರಿಲೇಷನ್ಶಿಪ್ಪಲ್ಲಿ ಇದ್ದಾಗ.
Three years.
ಸೊ ಅವಾಗ ಏನಾಗುತ್ತೆ ಅಂದರೆ, ಈಗ ಶೂಟಿಂಗ್ ಒಂದು ಮಾಡ್ತಿದ್ವಾ, It's a good thing. ನಾವು ಕೆಲ್ಸದಾಗ ನಾವು ಬ್ಯುಸಿ ಇರ್ತೀವಿ, ದೋ ಅದು ನೆನ್ಪು ಮಾಡ್ತಿದ್ರು ಕೂಡ.
ಹ್ಮ್
ಆ್ಯಂಡ್ ಇದು ಮುಗೀತಿದ್ದಂಗೆ ನೆಕ್ಸ್ಟ್ ಒಂದು ಟಾರ್ಗೆಟ್ ಇತ್ತು, ಹೊಯ್ಸಳ. ಸೊ ಅಲ್ಲಿ ಚಲೋತ್ನಾಗ ಬಾಡಿ ಬಿಲ್ಡ್ ಮಾಡ್ಬೇಕಿತ್ತು. ಚಂದಾಗಿ ಹೋಗಿ ಇರೋ ಬರೋ ಫ್ರಸ್ಟ್ರೇಷನ್ ಎಲ್ಲ ಡಂಬಲ್ಸ್ ಮ್ಯಾಗ ಹಾಕೋದು. ಸೊ ಅದಾದಮೇಲೆ ಅಕೇಶ್ನಲಿ ನಾವು ಕುಂತು ಪಾರ್ಟಿ ಮಾಡ್ತಿರ್ತೀವಲ್ಲ, ಆ ಎಂಟೈರ್ ಪೀರಿಯಡ್ ನಾನು ಒಂಚೂರು ಎಲ್ಲೂ ಕೂತು ಆಲ್ಕೋಹಾಲ್ ಮುಟ್ಟಿರಲಿಲ್ಲ. Because ಅದು ಎಸ್ಕಲೇಟ್ ಮಾಡುತ್ತೆ ಇನ್ನೂ, ಅದು ಡಿಪ್ರೆಷನ್ ಆಗಲಿ ಅಥವಾ ಎಮೋಷನ್ ಎಮೋಷ್ನಲಿ ನಮ್ಮನ್ನು ಕುಗ್ಸುತ್ತೆ ಅಂತ ಅನ್ಕೊಂಡು. ಆ್ಯಂಡ್ ನಮ್ಮನ್ನು ದಾಟಿ ಹೋಗಿರ್ತಾರಲ್ಲ, ಅವ್ರ ಮ್ಯಾಗೂ ಡಿಪೆಂಡ್ ಆಗಿರುತ್ತೆ. ಅವ್ರೂ ಅವಾಗ ಮಾತಾಡಿಸಿ ಇಲ್ಲ ಇಲ್ಲ ಈ ಥರ ವಿಷಯಗಳು ಅಂತ ಅನ್ಕೊಂಡು, ಆಮೇಲೆ ನಾವು ಎನಲೈಸ್ ಮಾಡ್ಕೊ, ಓಕೆ ಈತಕ್ಕೆ ಹಿಂಗಾಯ್ತು, okay it's okay it's fine, ಏನು ತೊಂದರೆ ಇಲ್ಲ, ನಮ್ಮ ಲೈಫ್ನಾಗ ಒಬ್ಬರ ಲೈಫ್ನಾಗೆ ಆಗಿದ್ದಲ್ಲ ಇದು, ಎಲ್ಲರಿಗೂ ಆಗಿರ್ತತೆ, ಹಾಂ ಅಷ್ಟೇ ಅಂತ ಹಂಗೆ ಅನ್ಕೊಂಡು ಆರಾಮಾಗಿ ಇದು ಹೋಗಿದ್ದು.
ಹ್ಮ್ ಹ್ಮ್.
So we should deal it.
ಕಾರಣ ಏನು ಅಂತ?
ಯಾ ಕಾರಣ ಇಲ್ಲಿ ಇಲ್ಲಿ ಕುಂತ ಎಲ್ಲಿ ಅಲ್ಲ, ಇಲ್ಲಿ ಕೂತ್ಕೊಂಡು ಹೇಳಿದ್ರೆ ಮತ್ತೆ ವಾಪಸ್ಸು ಅಲ್ಲಿಂದ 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 ತೂರ್ತಾರೆ ಅವರು.
ಅದೇ ಬ್ರೇಕಪ್ ಏನ್ ಕಾರಣ ಅಂತನಾ? ಫೋನ್ ಮಾಡಿ ಬೈತಾರನ್ನ.
ಇಂಡಸ್ಟ್ರಿ ಅವರ ಇಂಡಸ್ಟ್ರಿ ಬಿಟ್ಟ
ಆಚೆ ಆಚೆ
ಬಿಡಲ್ಲ ಒಟ್ನಲ್ಲಿ.
ಆಚೆ ಆಯ್ತು.
ಏ ಇಲ್ಲ ಇಲ್ಲ ಅಷ್ಟು ಅದೇ.
ಫಸ್ಟ್ ಲೆಟರ್ ಏನು ಹೆಸರಿಂದು ಅದು?
ಇಲ್ಲ ಅಷ್ಟೇ ಕೇಳೋದು, ಜಾಸ್ತಿ ನಾವು ಜಾಸ್ತಿ ಕೊರಿಯಕ್ ಹೋಗಲ್ಲ ಹುಡುಗರ ಮನ್ಸನ್ನ, ಪಾಪ ಸಾಕು, ನೊಂದಿದ್ದಾರೆ ಬೆಂದಿದ್ದಾರೆ,
ಅಯ್ಯೋ, ಇವಾಗ ಮೂವ್ ಆನ್ ಆಗೋಗಿದ್ದಾರೆ, ರೆಡಿ ಇದಾರೆ ಇವಾಗ ಅವರು.
ಏ ಏನಿಲ್ಲ, ಇವಾಗ ಇವಾಗ we are ಇವಾಗ we are ಫ್ರೆಂಡ್ಸ್, ಒಳ್ಳೆ ಸ್ನೇಹಿತರು ನಾವಿವಾಗ.
ಹ್ಮ್ ಹ್ಮ್
ಹಂಗಂದ್ರೆ ಈಗ ಟಚ್ ಅಲ್ಲಿ ಇದ್ದಾರೆ.
ಇದಾರೆ ಇದ್ದಾರೆ ಟಚಲ್ಲಿ ಇದ್ದಾರೆ. ಸಿನಿಮಾ ನೋಡಿದಾಗ ಕಾಲ್ ಮಾಡಿರ್ತಾರೆ, ಮೆಸೇಜ್ ಮಾಡಿರ್ತಾರೆ.
ಹ್ಮ್
ಸೊ ನಾವು ನಾನು ಕಾಲ್ ಮಾಡಿರ್ತೇನೆ.
ಮತ್ತೆ ಆ ಫೀಲ್ ವಾಪಸ್ ಬರಲ್ವಾ ಮತ್ತೆ ಮಾತಾಡ್ತಾ ಇರ್ಬೇಕಾದ್ರೆ?
ಅದೇ it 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 takes certain maturity. ಅದು ಅದಕ್ಕೊಂದು ಒಂದು ಸಣ್ಣ ಪ್ರಬುದ್ಧತೆ ಬೇಕು, ಆಮೇಲೆ ಕ್ಲಾರಿಟಿ ಇರಬೇಕು.
ಹ್ಮ್ ಹ್ಮ್
ನಾವಿಲ್ಲಿ ಯಾಕೆ ಬಂದ್ವಿ, ಊರು ಬಿಟ್ಟು ಪಿಕ್ಚರ್ ಮಾಡ್ಬೇಕಂತ ಬಂದೀವಿ, ಲೈಫ್ನ ಕಟ್ಕೋಬೇಕಂತ ಬಂದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ಏನು ಅದು. ಆಮೇಲೆ ಇರ್ತಾರಲ್ಲ ದೋಸ್ತರು ಇರ್ತಾರಲ್ಲ, ಅವರು ಬೈದು ಬೈದು ಹೇಳಿರ್ತಾರಲ್ಲ, ಏ ಯಾಕೆ ಬಂದಿಲ್ಲಿ ಅಂತ ಅನ್ಕೊಂಡು ಹೇಳ್ತಾರೆ. ಆಮೇಲೆ ಒಂದು ಆ್ಯಕ್ಚುಲಿ ಒಂದು ಅಭ್ಯಾಸ ಆಗತ್ತೆ ನಿಮಗೆ, ಇದನ್ನ ಅದೇ ನಿಮಗೆ ಅದ್ರದ್ದು ಅನುಭವ ಇತ್ತಂದ್ರೆ ಗೊತ್ತಾಗುತ್ತೆ. ಈಗ ಯಾರು ಕನ್ಸಿಸ್ಟೆಂಟಾಗಿ ನಿಮ್ಗೆ ಸಮಾಧಾನ ಮಾಡ್ತಾನೇ ಇರ್ತಾರೆ ಅನ್ಕರಿ, ನಿಮ್ಗೆ ಯೂಸ್ಡ್ ಆಯ್ತು ಅನ್ಕರಿ, ನಾಲ್ಕನೇ ದಿವ್ಸನೂ ಅವ್ರು ಸಮಾಧಾನ ಮಾಡ್ಬೇಕು ನಿಮಗೆ.
ಹ್ಮ್
ನೀವು ಮತ್ತೆ ವಾಪಸ್ ಹೋಗಿ ಆ ಆ ಪೇನ್ ಅನ್ನೋದು ನಿಮಗೆ ಆ್ಯಕ್ಚುಲಿ ಒಂದು ಸುಖ ಕೊಡೋಕೆ ಶುರು ಮಾಡ್ಬಿಡುತ್ತೆ. ನಿಮ್ಗೆ ಒಂದು ಕಂಫರ್ಟ್ ಝೋನ್ನಾಗ ಇಡೋಕೆ ಶುರು ಆಗುತ್ತೆ. ಅಂದರೆ ಡಂಪ್ ಮಾಡ್ಕೊಂಡಾಗೆಲ್ಲ ಅತ್ತಾಗೆಲ್ಲ ನಿಮಗೆ ಒಂದು ಕಂಫರ್ಟ್ನ ಕ್ರಿಯೇಟ್ ಮಾಡ್ಕೊಳಕ್ಕೆ ಶುರು ಮಾಡುತ್ತೆ. ಸೊ ಅದಕ್ಕೆ ಎಷ್ಟು ಸಮಾಧಾನ ಮಾಡ್ಬೇಕು ಅಷ್ಟು ಮಾಡಬೇಕು. ಆ ಬಿಡ್ಬೇಕು ಒಂದು ಗೆಡ್ಡೆಗೆ ಬಿಟ್ಟು, ಏ ಏನು ಮಾಡತ್ಯ ಅಂತ ಅನ್ಕೊಂಡು
ಹ್ಮ್ ಹ್ಮ್ ಹ್ಮ್.
ಎಷ್ಟ್ ದಿನ ಅಂತ ನಾನು ಸಮಾಧಾನ ಮಾಡ್ಬೇಕು?
ಸೊ ಹಾಂ ಅಂತ.
ಸರಿ.
ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಹಂಗಿದ್ರು, ಸಿ ಮಕ ಮೂತಿ ನೋಡ್ಲಾರ್ದು ಬೈತಿದ್ರು, ಬಾ ಬಾ ಅತ್ಲಾಗಿ ಹೋಗಿ ವಾಪಸ್ ಹೋಗಿ ಊರಿಗೆ. ಹಿಂಗಾಗಿ
ಅಂಡ್ ನಿಮ್ಮ ಫ್ರೆಂಡ್ಸ್ ಲೈಫಲ್ಲಿ ಏನಾದ್ರು ಆಗಿದೆ ಈ ತರ?
ನನ್ನ ಫ್ರೆಂಡ್ ಲೈಫಲ್ಲಿ ಆಗಿದೆ.
ಅವನು
ನೀವು ಸಮಾಧಾನ ಮಾಡಿದ್ರ?
ಆ ಟೈಮಲ್ಲಿ ಇಲ್ಲ ಆಕ್ಚುಲಿ, ನನ್ಗೆ ಈ ತರದೆಲ್ಲ ಆಗಿದೆ ಅಂತಾನೆ
ಗೊತ್ತಿರ್ಲಿಲ್ಲ,
ಇವಳು ಬಹಳ ಲೇಟ್ ಆಗಿ ಗೊತ್ತಾಯ್ತು.
ಗೊತ್ತಿರ್ಲಿಲ್ಲ. ಎಲ್ಲ ಆಗಿ ಅವ್ನು ಮೂವ್ ಆನ್ ಆಗಿ.
ಇವಳು ಆಮೇಲೆ ಬಂದ್ಬಿಟ್ಟು ಮತ್ತೆ ಹೇಗಿದ್ದಾಳೆ ಅಂತಂತ ಕೇಳೋದು. ಆ ಚೆನ್ನಾಗಿದ್ದಾಳೆ, ಇಲ್ಲಿಲ್ಲ ಅಷ್ಟೇ,
ಇಲ್ಲಿಲ್ಲ, ಅಲ್ಲಿದ್ದಾರೆ.
ಹಾ, ಅಲ್ಲಿದ್ದಾಳೆ, ಚೆನ್ನಾಗಿದ್ದಾಳೆ, ಇಲ್ಲಿ ಇಲ್ಲ ಈಗ.
ಅಲ್ಲಿದೆ ಆರಾಮಾಗಿದ್ದಾಳೆ.
ಇದು ಬಿಟ್ಟು ಇವ್ರು ಬಿಟ್ಟು ಬೇರೆ ಯಾವ್ದಾರ ನೀವು ಸಮಾಧಾನ ಮಾಡದಂಥದ್ದು ಯಾವ್ದಾರ ಫ್ರೆಂಡ್ಸ್ಗಳು?
ಆ ಈ ಒಂದ್ ರಾಶಿ ಅಂದ್ರೆ I think full ಬುದ್ಧಿ ಬಂದಾಗಿಂದ ಯಾರಾದ್ರೂ ಒಬ್ಬ ಲವ್ ಮಾಡ್ತಾನೆ ಇರ್ತಾರೆ.
ಹುಡುಗಿ ಫ್ರೆಂಡ್ ಜಾಸ್ತಿನ ಹುಡುಗ ಫ್ರೆಂಡ್ ಜಾಸ್ತಿ?
ನನಗ್ ಹುಡುಗರೇ ಜಾಸ್ತಿ ಆಕ್ಚುಲಿ ಫ್ರೆಂಡ್ಸ್.
ಅವ್ರಿಗೆ ಸಮಾಧಾನ ಮಾಡಿದ್ರೆ
ಹಾ ಪಾಪ ಮಾಡಿದೀನಿ.
ಈಗೆಲ್ಲ ಆರಾಮಿದಾರೆ ತಾನೆ?
ಯಾ ಯಾ ಆರಾಮಾಗಿ ಕೆಲವ್ರು ಮದ್ವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮಕ್ಕಳಾಗೋಗಿದೆ, ಇನ್ ಕೆಲವ್ರು ಡೇಟ್ ಮಾಡ್ಕೊಂಡು ಮಜ್ವಾಗಿದ್ದಾರೆ ಜೀವನದಲ್ಲಿ.
ತುಂಬಾ ಡಿಪ್ರೆಷನ್ ಅಲ್ಲ ನೀವು ಅಲ್ಲ ನೀವು ಸಮಾಧಾನ ಮಾಡು, ಇನ್ನು ಡಿಪ್ರೆಷನ್ ಅಲ್ಲಿ ಇದಾರೆ ಅಂದ್ರೆ ಅಂತವ್ರು ಯಾರು ಇಲ್ಲ. ಹಂಗಾದ್ರೆ ನೀಟಾಗಿ ಸಮಾಧಾನ ಮಾಡಿದ್ದಾರೆ.
I am very good. ನಾನು ಕೇಳಿಸ್ಕೊತೀನಿ ಕೂತ್ಕೊಂಡು, ಪಾಪ ಯಾರಾದ್ರು ದುಃಖ ತೋಡ್ಕೋತಿದ್ರೆ ಕೇಳಿಸ್ಕೊ.
ಹ್ಮ್
I think first thing ಏನ್ ಗೊತ್ತಾ, you should do that. ಯಾರಾದ್ರೂ ಯಾರು ಪಾಪ ದುಃಖ ಹೇಳ್ಕೊಳಕ್ ಬಂದಾಗ ಅವ್ರಿಗೆ ಸೊಲ್ಯೂಷನ್ ಕೊಟ್ಬಿಡ್ಬಾರ್ದು. You just listen. ಅವ್ರನ್ನ ಹೇಳಿ ಹೇಳಿ ತೆಗಿ ಈಚೆ ಹಾಕದ್ಮೇಲೆ ಅವ್ರ actually normal.
ಈ ಈ ಸಿನಿಮಾದಲ್ಲೂ ಅದೇ ತರ ಆಗುತ್ತಾ ಅಂತ.
ನಮ್
Actually there is a dialogue in the film. ಅದ್ನ ಹೇಳದ, ಅದೇ ನೀವು ಇದೇ ತರ ಮಾತಾಡೋದು ಅದು ಇವನ್ ಅದೇ ಪಾಪ ಆ ಫೇಸಲ್ಲಿ ಇರ್ತಾನೆ ಅಂತ ಹೇಳ್ತೀನಿ.
ಯಾವುದು
ಆ ಸಿದ್ಧಾರ್ಥ ಒಂದ್ ಅಷ್ಟು ಬ್ಯಾಗೇಜಸ್ ಇರುತ್ತೆ ಅವ್ನ ಲೈಫಲ್ಲಿ ಪಾಪ.
ಹಾ
ಯಾವತ್ತೂ ಏನೋ ಕಂಡೇ ಇಲ್ವೇನೋ ಪಾಪ, ಯಾವ ಅಂದ್ರೆ ಯಾರು ಮಾತಿಗೆ ಸಿಕ್ಕಿಲ್ಲ ಅನ್ನೋ ತರ ಒಂದು ಓ ಅಂತ ಅಷ್ಟು. ನಾನು ಕೇಳಲ್ಲ, ನೀವು ಯಾವತ್ತೂ ಯಾರ ನೀವು ಯಾರ ಹತ್ರನೂ ಮಾತಾಡೇ ಇಲ್ಲ, ಎಷ್ಟ್ ದಿನ ಆಯ್ತು ಮಾತಾಡಿ, ಅಥವಾ ನೀವು ಮಾತಾಡೋದೇ ಹಿಂಗ ಅಂತ ಕೇಳ್ತೀನಿ. ಹಾಗೆ
ಸೊ ಒಂದ್ ಒಂದ್ ಚೇಂಜ್ ಮಾಡಕ್ಕೆ ನೀವು ಎಂಟ್ರಿ ಆಗದ ಅವ್ರ ಲೈಫಲ್ಲಿ
ಓ ಹೌದು, ತುಂಬಾ ಆಕ್ಚುಲಿ ಒಳ್ಳೆ ಒಳ್ಳೆ ಚೇಂಜ್ ಮಾಡ್ತಾರೆ.
ಹಾ
ಏನೇನ್ ಚೇಂಜ್, ಬಟ್ ನಾನು ಟ್ರೈಲರ್ ಅಲ್ಲಿ ಒಂದು ಕ್ಲೈಮ್ಯಾಕ್ಸ್ ನೋಡ್ತಿದ್ದಂಗೆ ಅದು ಏನೋ ಚೇಂಜ್ ಅನ್ಸ್ಬಿಡ್ತು ನನಗೆ.
ಒಂದು
ಹಿಂಗೆ ಇಲ್ಲಪ್ಪ, ಆ ಚೇಂಜ್ ನಾನೆಲ್ಲ ಮಾಡಿರೋದು, ಅವನಾಗ ಅವನೇ ಮಾಡ್ಕೊಂಡಿರೋದು ಅದು ಬಾಡಿಗೆ, ನಾನೇನು ಮಾಡಿಲ್ಲ.
ಆಮೇಲೆ ನಿಮ್ಮ ಸಿನಿಮಾ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ. ಈ ಸಿನಿಮಾ ಟ್ರೈಲರ್ ಕ್ಲೈಮ್ಯಾಕ್ಸ್ ಹೇಳದ್ನಲ್ಲ, ಅದು ಹೆಂಗೆ ಅದು ಏನು ತಿಂದೇ ಇರ್ಲಿಲ್ಲ ಒಂದು ವಾರದಿಂದ ಏನೋ
ಅದ್ ಇವ್ರಲ್ಲ, ಅದು ಬಾಡಿ ಡಬಲ್. Naveen Shankar ಅಷ್ಟಣ್ಣ ಆಗಕ್ಕಾಗುತ್ತಾ?
ಅಲ್ವಾ?
ನಿಜ ಬಾಡಿ ಡಬಲ್.
ಹೌದು.
ಹೆಂಗೆ ಅದೇ ಒಂದು ವಾರದಿಂದ
ಬಾಡಿ ಡಬಲ್ ಅಲ್ಲ ಅದು, ಬಾಡಿ ಸಿಂಗಲ್ಗಿಂತ single
Body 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 minus body
body minus
minus.
minus
body minus ಹೆಂಗೆ ಅದು, ಹೆಂಗೆ ಏನ್ ಏನ್
ಅದು it was little challenging. ಅಂದ್ರೆ ನಾನು ಸಿನಿಮಾ ಶುರು ಮಾಡೋ ಟೈಮಿಗೆ ಸ್ವಲ್ಪ ಸಣ್ಣ ಇದ್ದೆ ನಾ. ಅಂದರೆ ಅರವತ್ತು ನಾಲ್ಕು, ಅರವತ್ತು ಅರವತ್ತೈದು, ಅರವತ್ತಾರು, ಅರವತ್ತೇಳು ಈ ಹಿಂಗೆ ವೇರಿ ಆಗ್ತಿರ್ತಲ್ಲ, ಒಂದು ಒಂದೂವರೆ ಕೆ ಜಿ, ಎರಡು ಕೆ ಜಿ ಗ್ರ್ಯಾಜುವಲ್ ಆಗಿ ಹೋಗ್ಬೇಕದು ವೇಟ್. ಒಂದು ಕಡೆ ಬೇರ್ ಬಾಡಿ ಹೋಗ್ತಾನೆ, ಅಲ್ಲಿ ಎವಿಡೆಂಟಾಗಿ ಗೊತ್ತಾಗಬೇಕು ಅಂತ ಇತ್ತಲ್ಲ, ಹಿಂಗಾಗಿ ಸ್ವಲ್ಪ ಮತ್ತು ಮೇಜರ್ ಆಗಿ ನೀವು ಒಂದು ಐದು ಕೆ ಜಿ ಆರು ಕೆ ಜಿ ಸಣ್ಣರು ಏನೂ ಗೊತ್ತೇ ಆಗೋದಿಲ್ಲ. ಸೊ ಆಲ್ರೆಡಿ ಒಂದು ಮಿಡ್ ವೇಟ್ ಒಳಗಿರ್ಬೇಕಾರೆ, ಸೊ ಅದಕ್ಕೆ ಎವಿಡೆಂಟಾಗಿ ಗೊತ್ತಾಗ್ಲಿ ಅಂತ ಒಂದು ಹನ್ನೆರಡು ಹದಿಮೂರು ಕೆ ಜಿ ಸಣ್ಣ ಆಗಿತ್ತು.
ಇಂದ ಅಂದ್ರೆ
ಸಿಕ್ಸ್ಟಿ ಫೋರಿಂದ ಹಂಗೆ ಕಮ್ಮಿ ಹಾಕೋತಾ ಬಂದಿತ್ತು.
ನಿಯರ್ಲಿ ಫಿಫ್ಟಿ
ಐವತ್ತು ಐವತ್ತೇ ಹಾಂ, ನಾವು ವೇಟ್ ಚೆಕ್ ಮಾಡಿದಾಗ ಐವತ್ತು ಕೆ ಜಿ.
ಐವತ್ತು.
ಸೊ ಅದು ನಮ್ ನನಗೂ ಮಾಡ್ದಾಗಲೇ ಗೊತ್ತಾಗಿದ್ದು ಇಳಿಸ್ ಇಷ್ಟು ಇಳಿಸ್ಬೋದು ಅಂತ. ಏನು ಆರಾಮಾಗೇ ಇತ್ತು, ಏನು ತೊಂದರೆ ಇಲ್ಲ. ಅಂದರೆ ಸ್ವಲ್ಪ ಅದು ನಿಮ್ಗೆ ಎಫೆಕ್ಟ್ ಮಾಡುತ್ತೆ ಸ್ವಲ್ಪ ಸ್ವಲ್ಪ ಟೆಂಪರ್ಮೆಂಟ್
ಹ್ಮ್ ಹ್ಮ್ ಹ್ಮ್
ಹ್ಮ್
ವೇರಿ ಆಗ್ತಿರ್ತೈತಿ, ಸ್ವಲ್ಪ ಬೇಗ ಇರಿಟೇಟ್ ಆಗ್ತೀರಿ, ಇಲ್ಲಾಂದರೆ ಸಡನ್ನಾಗಿ ಸೈಲೆಂಟ್ ಆಗಿರ್ತೀರಿ.
ಹ್ಮ್
ಮೂಡ್ ಸ್ವಿಂಗ್ಸ್ ಇರ್ತಾವೆ ಸ್ವಲ್ಪ ಸ್ವಲ್ಪ.
ಬ್ರೇಕಪ್ ಬೇರೆ ಆಗಿತ್ತು.
<laughs> ಇಲ್ಲ, ಅಷ್ಟರೊಳಗೆ ಸ್ವಲ್ಪ ಹೀ ಹೀಲ್ ಆಗಿದ್ದೆ ನಾನು ಅಷ್ಟರೊಳಗೆ ಸ್ವಲ್ಪ.
<laughs> ಅದ ಹ್ಮ್ ಚೂರು.
ಫುಡ್ ಲಾಸ್ಟ್ ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಲಿಕ್ವಿಡ್ ಡಯಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಆ ಟೈಮಿಗೆ ವೀಕ್ನೆಸ್ ಶುರು ಆಗ್ಬಿಡುತ್ತೆ ಸ್ವಲ್ಪ, ಗಿಡಿನೆಸ್ ವೀಕ್ನೆಸ್ ಶುರು ಆಗ್ತೈತೆ. But it was good good experience.
ಇವಾಗ ಎಷ್ಟಿದ್ದೀರಾ?
ಈಗ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್
ರಿಕವರ್ ಮಾಡಿದ್ದೀರಾ?
ಎಪ್ಪತ್ತೊಂಬತ್ತು. ಹಾಂ, ನನ್ನ ಆಲ್ಮೋಸ್ಟ್ ಹೊಯ್ಸಳ ಹೊಯ್ಸಳ ಟೈಮ್ನಾಗ ಎಂಬತ್ನಾಲ್ಕು ಕೆ ಜಿ ಇದ್ದೆ ನಾನು.
ಹೌದಾ?
ಹಾಂ, ಏಯ್ಟಿ ಫೋರ್ ಕೆ ಜಿಸ್.
ಗೊತ್ತೇ ಆಗಲ್ಲ ಅದ್ರಲ್ಲಿ. ಎಂಬತ್ನಾಲ್ಕು Tone body.
ಹಾಂ, ಟೋನ್ ಬಾಡಿ. ಇಂಚಿಂಚು ವೇಟೆ ಅವಾಗ, ಗಟ್ಟಿ ಕಲ್ತರ.
<laughs> But it was risky ಅವನ್ಗೆ.
ಅದ frustration dumbbell ಮೇಲೆ ಹಾಕಿ.
<laughs>
ಸೊ ಇದು ಈಗ ಒಂದು ಏಳು ಕೆ ಜಿ ಕಮ್ಮಿ ಇರ್ತೀನಿ. ಇದೇ ವೇಟೇ ಕ್ಯಾರಿ ಆಗತ್ತೆ ಇವಾಗ. ಈಗ ಹೋದ್ರೂ ನಾವು ಇದೇ ವೇಟಲ್ಲೇ ಬಾಡಿ ಸ್ವಲ್ಪ ಟ್ರಾನ್ಸ್ಫಾರ್ಮ್ ಮಾಡ್ತೀವಿ. ಅಂದರೆ ಇನ್ನೂ ಸ್ವಲ್ಪ ಅಥ್ಲೆಟಿಕ್ ಫಿಸಿಕ್ ಮಾಡ್ತೀವಿ. ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ಶಿವಣ್ಣ ಅವ್ರದ್ದು ಸಿನಿಮಾ ಶೂಟಿಂಗಿಗೆ ಅದರಲ್ಲೊಂದು ರಿಂಗ್ ಫೈಟ್ ಬರುತ್ತೆ. ಆ ಫೈಟಿಗೆ that again I have to look very fit. So
ಆಮೇಲೆ ನೀವು ಹೇಳ್ತಾ ಇದ್ರಿ ಕೆಲವು ಪಾತ್ರಗಳು ಇತ್ತೀಚೆಗೆ ಸ್ವಲ್ಪ ಬರ್ತಾ ಇದೆ ಚೆನ್ನಾಗಿ ಅಂತ. ಪಾತ್ರಗಳು ಬರ್ತಾ ಇರ್ಬೇಕಾದ್ರೆ ನೀವು ಹೇಳಿದ್ರಿ ಚೂಸಿ ಆಗ್ತೀನಿ ಅಂತ. ಅಂಡ್ ಈ ಪಾತ್ರ ನಿಮ್ಗೆ ಎಷ್ಟು ಮೈಲೇಜ್ ಕೊಡುತ್ತೆ ನಿಮ್ಮ ಕರಿಯರ್ಗೆ? ಏನಾದ್ರು ಎಕ್ಸ್ಪೆಕ್ಟೇಷನ್ಸ್?
ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂದರೆ, practically speaking, Naveen is quite popular and ತುಂಬ ಇಷ್ಟಪಡ್ತಾರೆ ಅವನನ್ನು ಎಲ್ಲರೂ. ನಾನೊಂದು ಕಾಲೇಜ್ ಇವೆಂಟಿಗೆ ಹೋಗಿದ್ದೆ ಅವನ ಜೊತೆ. ಅವಾಗ ಅದೊಂದು ಆ್ಯಕ್ಚುಲಿ ನನಗೆ ಫಿಸಿಕಲ್ ಎಕ್ಸ್ಪೀರಿಯನ್ಸ್ ಆಯಿತು. ಎಷ್ಟು ಎಲ್ಲರೂ ನವೀನಣ್ಣ ಕಿರುಶಿವ ಅಂತ ಫುಲ್ಲು. ಸೊ I think ಅವನಿರೋದ್ರಿಂದ as it is there is a lot of weightage.
ಇವಳು ಕಿರ್ಚಲ್ಲ, ಬಟ್ ಮನ್ಸೊಳಗೇನೆ ಆರಾಧಿಸ್ತಾ ಇರ್ತಾರೆ.
ಹಂಗಲ್ಲ ಅಂದರೆ
ಈ ಸಖತ್ ಏನೇ ಸಖತ್ತಾಗಿ ಆಗ ಮುರುಗುದ್ಲು, ಆ ನೀಳ ಮೂಗು, ಆ ಸುನ್ ಸುನಯನೆ ಸುಂದರಿ.
ಹೌದು ಹೌದು ಹೌದು. ಸೊ ಏ ಸೊ ಆಸ್ it is ನಂಗೆ ಏನ್ ಅನ್ಸುತ್ತೆ, ಕತೆನೇ ತುಂಬಾ ಬ್ಯೂಟಿಫುಲ್ ಆಗಿದೆ.
ಒಳಗಡೆ.
ಅದಕ್ಕೆ ಕರೆಕ್ಟಾಗಿ I think Kuldeep ತುಂಬಾ ಒಳ್ಳೆ ಕಾಸ್ಟಿಂಗ್ ಮಾಡಿದ್ದಾರೆ. Naveen is probably the most ideal ಏನಂತಾರೆ casting for the film. So as it is weight ತುಂಬಾ ತೂಕ ಜಾಸ್ತಿ ಆಗಿದೆ ಸಿನಿಮಾದು.
ಏ ಸಾರಿ ಟು ಇಂಟ್ರಪ್ಟ್. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇದನ್ನ ಪ್ರೆಸ್ ಮೀಟಾಗಿ ಹೇಳೋಕೆ ಅಂದ್ಕೊಂಡು ಭಾಳಷ್ಟು ವಿಷಯಗಳು ಅವತ್ತು ಮರ್ತೋಗ್ಬಿಡ್ತು.
ಏನು ಹ್ಮ್
ಕುಲ್ದೀಪ್ ನನ್ನ ಕತೆ ಹೇಳಕ್ ಬರ್ತಾರೆ, ನಂಗೆ ಕತೆ ಹೇಳ್ತಾರೆ. ಕತೆ ಎಲ್ಲ ಕೇಳಿಸ್ಕೊತೀನಿ. ಕೇಳಿಸ್ಕೊಂಡ್ಮೇಲೆ ನೀವು ಫಸ್ಟ್ ಬೇ ಒಂದು ಈಗ ಜನರಲಾಗಿ ಅಪ್ರೋಚ್ ಮಾಡ್ಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ ಅಪ್ರೋಚ್ ಮಾಡ್ಬೇಕು ಹೀರೋಯಿನ್ಗೆ ಅಂತ.
ಹ್ಮ್
ಅವ್ರ ಪಾತ್ರ ಹೇಳಿದ್ಮೇಲೆ ನಾನು ಫೋಟೋ ತೋರಿಸ್ತೀನಿ.
<laughs>
ಫೋಟೋ ನೋಡ್ಬಿಟ್ಟು ಅವ್ರು ಹಿಂಗೆ ಇರ್ತಾರೆ, ಸರ್ ಸರ್ ಇವ್ರನ್ನ ಅಪ್ರೋಚ್ ಮಾಡೋಣ ಸರ್, ಸೇಮ್ ನಾನು ಅನ್ಕೊಂಡಂಗೆ ಇದಾರಲ್ಲ ಸರ್ ಇವರು ಅಂತ ಅನ್ಕೊಂಡು ಅಪ್ರೋಚ್ ಮಾಡಿದ್ದು. ಫಿಕ್ಸು ಅಷ್ಟೇ.
ಓಕೆ, ಸೊ ಅಲ್ಲಿ ನೀವು ರೆಫರ್ ಮಾಡಿದಿರಾ?
ಹೌದೌದು, ಇವ್ನು ಈಗ ಆ್ಯಕ್ಚುಲಿ ಫಸ್ಟ್ ಫೋಟೋ ಎಲ್ಲ ತೋರಿಸಿ ಇವನೇ he put in a word. ಆಮೇಲೆ ನಾನು
ಬಟ್ ಇದು ಆಕ್ಚುಲಿ ರೆಫರ್ ಮಾಡಿದೆ ಅಂತ ಹೇಳಕ್ ಕೇಳಿದ್ದಲ್ಲ ಕತೆ ಆಕ್ಚುಲಿ.
ಏ ಅಲ್ಲ, ಬಟ್ ಅದೇ ನೋ ನೋ ಆಫ್ಕೋರ್ಸ್ ಹಾ ಹಂಗೆ
ಅಂದ್ರೆ ತುಂಬಾ ಪ್ಯಾರಲಲ್ ಆಗಿತ್ತು ನಮಗೆ ಸಿಕ್.
ಆದ್ರೆ ಅದೇ ಕೆಲವು ಕತೆ ಹೇಳ್ತಾ ಇರ್ಬೇಕಂದ್ರೆ ನಮಗೆ ಬಂದ್ಬಿಡುತ್ತೆ. ನೀವು ಹೇಳಿದ್ರಲ್ಲ ವಿಜುವಲೈಸೇಷನ್ ಅಂದಾಗ ಓಕೆ ಇವ್ರಿಗೆ ಸೂಟ್ ಆಗ್ತಾರೆ ಅಂತ.
ಸೊ you continue ಅವರು ಪಾತ್ರದ ಎಕ್ಸ್ಪೆಕ್ಟೇಷನ್ಸ್.
correct. <laughs> ಹಾ, ಸೊ ಅದೇ ಆಸ್ it is ತೂಕ ಜಾಸ್ತಿ ಆಗಿದೆ. And I find myself very lucky that ಏನೋ ಎಲ್ಲ ಎಲ್ಲ ಸರಿ ಹೋಗ್ಬಿಟ್ಟು I was a part of this film. And see, ಅಂದರೆ ಏನನ್ಸುತ್ತೆ ಗೊತ್ತಾ ನನಗೆ, ಥಿಯೇಟ್ರಿಕಲಿ ಸಿನಿಮಾ ಹೇಗೆ ಮಾಡುತ್ತೆ it's not in my hands or anybody's hand actually. They release ಆದಮೇಲೆ it's up to the public. But ನನ್ನ ಪರ್ಸ್ನಲ್ ಫೇವ್ರೆಟ್ ಸಿನಿಮಾ ನನ್ನ ಲೈಫಲ್ಲಿ ಇದುವರೆ ತನಕ ಮಾಡಿರೋದು ಅಂತಾದರೆ ಪ್ರಾಬಬ್ಲಿ ಇದು Nodidavaru Enantare. Because ಅದ್ರಲ್ಲಿ ಬರುವಂಥ ಕಾಂಪ್ಲೆಕ್ಸ್ ಎಮೋಷನ್ಸ್ನ ಡೀಲ್ ಮಾಡಿರೋ ರೀತಿ ಆಗಿರ್ಬೋದು, ಬರೀ ನನ್ನ ಪಾತ್ರದ್ದಲ್ಲ, ಇವ್ರ ಪಾತ್ರದ್ದು, ಮಿಕ್ಕ ಬೇರೆ ಬೇರೆ ಪಾತ್ರಗಳು ಬರುವಂಥ ಅವ್ರ ಕ್ಯಾರೆಕ್ಟರೈಸೇಷನ್ ಇರ್ಬೋದು, ತುಂಬ ಫೈನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಇದ್ರಲ್ಲಿ ಬರುವಂಥ ಸಂಭಾಷಣೆ ನಂಗೆ ತುಂಬ ಇಷ್ಟ, ಸ್ಕ್ರೀನ್ ಪ್ಲೇ ತುಂಬ ಇಷ್ಟ, ವಿಜುವಲ್ಸ್ are beautiful, music ಸಖತ್ತಾಗಿದೆ. ಒಂಥರ ನನಗೆ it's a very special film. ಇದರಿಂದ ನನಗೆ ಮೈಲೇಜ್ ಸಿಗುತ್ತೆ, ಮೇ ಬಿ ಸಿಗಬಹುದು, ಅದು I don't know, ಅದು ನೋಡಿದ ಮೇಲೇ ಗೊತ್ತಾಗೋದು. ನನಗಂತೂ ಪರ್ಸ್ನಲ್ ಫೇವ್ರೆಟ್ ಈ ಸಿನಿಮಾ.
ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದ್ದೀರಾ ಥಿಯೇಟರ್ಗಳಿಗೆ. ಸೊ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಜನಗಳಿಗೆ ಯಾವ ರೀತಿಯಾಗಿ ಇನ್ವಿಟೇಷನ್ ಕೊಡ್ತೀರಾ ನೀವು ಹೇಳಿ ಫಸ್ಟ್.
ತುಂಬ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಮತ್ತು ನವೀನ್ ಶಂಕರಿನ ಈ ಸೈಡ್ ಪ್ರಾಬಬ್ಲಿ ಆನ್ ಮಾಡಿರೋ ಒಂದಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡೇ ಇಲ್ಲ. And that deserves appreciation because I have seen him ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ ಈ ಸಿನಿಮಾಗೆ, ಇಷ್ಟಪಟ್ಟು ಮಾಡಿದ್ದಾನೆ. ಅವನೆಂಥ ಒಳ್ಳೆ ನಟ ಅನ್ನೋದನ್ನು ಆಲ್ರೆಡಿ ಅವನು ನಿರೂಪಿಸ್ಕೊಂಡಿದ್ದಾನೆ, ಎಲ್ಲರೂ ಅದನ್ನು ಮೆಚ್ಚಿದ್ದಾರೆ. ಈ ಸಿನಿಮಾ ಕೂಡ ಅವರೆಲ್ಲರಿಗೂ ಇಷ್ಟ ಆಗುತ್ತೆ because it's a very different kind of a film. And ಇದ್ರಲ್ಲಿ ಬರುವಂಥ ಪಾತ್ರಗಳನ್ನ ಮೆಚ್ತಾರೆ ಜನ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಥಿಯೇಟ್ರಿಗೇನೆ ಬಂದು ಏನೋ over the weekends, first weekend ಮತ್ತು ಆ ವೀಕ್ ಡೇ ನೋಡಿದ್ರೆ ಥಿಯೇಟರ್ಸ್ ಇನ್ನೊಂದಷ್ಟು ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಜನಕ್ಕೆ ಇನ್ನೂ ಜಾಸ್ತಿ ರೀಚ್ ಆಗ್ಬೋದು ನಾವು, ಅದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಓ ಟಿ ಟಿನಲ್ಲಿ ಬರುತ್ತಲ್ಲ ಸಿನಿಮಾ ಅಂತ ಕಾಯ್ಕೊಂಡು ಕೂರ್ ಕೂರಬಾರ್ದು ಐಡಿಯಲಿ. ಸೊ ಅಷ್ಟೇ, that is my request.
ಯಾವಾಗ ಬರುತ್ತೆ, ಯಾವಾಗ ಬರ್ತಿದ್ದೀರಾ?
<laughs>
ಇದೇ ಮೂವತ್ತೊಂದನೇ ತಾರೀಕಿಗೆ ಥಿಯೇಟರ್ನಾಗ ಭೇಟಾಗೋಣ. ಸಿನಿಮಾದ ಟ್ರೈಲರ್ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದರೆ ಸಿನಿಮಾನೂ ಡೆಫಿನೆಟ್ಲಿ ಇಷ್ಟ ಆಕೈತೆ.
ಹ್ಮ್.
ಯಾರೆಲ್ಲ ಟ್ರೈಲರ್ ನೋಡಿದ್ದೀರಾ, ನೋಡಿ ಹಂಚ್ಕೊಂಡಿರಿ, ಅವ್ರಿಗೆಲ್ಲರಿಗೂ thank you. And ಯಾರೆಲ್ಲ ಇನ್ನೂ ನೋಡೋಕ್ಕಾಗಿರಲ್ಲ ಎಷ್ಟೊಂದು, ಯಾಕಂದರೆ ನಮ್ಮ ಫೀಡ್ ಇವಾಗಂತೂ ಭಾಳ ತುಂಬಿರ್ತಾವೆ, ಫ್ರೆಂಡ್ಸು, ನ್ಯೂಸ್ ಚಾನಲ್ಲು, ಯೂಟ್ಯೂಬ್ಸು, ಅದು ಇದು ಸುಮಾರಷ್ಟು ಇರ್ತೈತಿ.
ಹೌದು. ಹೌದು.
ಒಂದು ವೇಳೆ ನಿಮ್ಗೆ ನೋಡೋಕ್ಕಾಗಿಲ್ಲ ಅಂದರೆ ಏನೂ ನಮಗೆ ಬೇಜಾರಿಲ್ಲ, ದಯವಿಟ್ಟು ನೋಡಿರಿ, ಟೈಮ್ ಮಾಡ್ಕೊಂಡು Nodidavaru Enantare ಅಂತ ಟೈಪ್ ಮಾಡಿರಿ, ಟ್ರೈಲರ್ ಸಿಗ್ತೈತಿ.
ಕರೆಕ್ಟ್. ಹ್ಮ್.
ಟ್ರೈಲರ್ ಏನು ಫೀಲ್ ಕೊಡ್ತೈತಿ ಮತ್ತು ಟ್ರೈಲರ್ದಾಗ ಏನೇನು ವಿಷಯ ಅದು ಅದೇ ಪಿಕ್ಚರ್. ಸೊ ಬರ್ರಿ,
ಹ್ಮ್.
be a part of our journey,
Siddharth's journey, <laughs> our journey.
our journey our journey. ಒಳ್ಳೊಳ್ಳೆ ಆ್ಯಕ್ಟರ್ಸ್ ಇದ್ದಾರೆ, ಅಪೂರ್ವ ಅವರಾಗಿರಲಿ ಅಥವಾ ನಾವು ಎಷ್ಟೊತ್ತು ಮಾತಾಡಿದ್ವಿ, ಪದ್ಮಾವತಿ ರಾವ್ ಮೇಡಮ್ಮು, ಸೋನು,
ಹ್ಮ್. ರಾಜೇಶ್, ಹೌದು.
ನಮ್ಮ ಮಲ್ಲಣ್ಣ, ರಾಜೇಶ್ ಆ್ಯಂಡ್ ಸುಮಾರಷ್ಟು ಒಳ್ಳೆ ಆ್ಯಕ್ಟರ್ಸ್ಗಳಿದ್ದಾರೆ.
ಮಲ್ಲಣ್ಣ, ರಾಜೇಶ್. <laughs> ಹೌದು.
ಒಳ್ಳೆ ವಿಜುವಲ್ಸ್ ಐತಿ, ದಯವಿಟ್ಟು ಬರ್ರಿ, ಭೇಟಾಗೋಣ thirty first January.
Yes yes thank you thank you so much. ಇಷ್ಟೊತ್ತು ಟೈಮ್ ಕೊಟ್ಟು ಫಿಲ್ಮಿಬೀಟ್ ಒಟ್ಟಿಗೆ ಮಾತಾಡಿದಿರ, ಒಂದಷ್ಟು ಹರಟೆ ಹೊಡೆದ್ವಿ, ಚೆನ್ನಾಗಿತ್ತು. ಇಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much. ನೋಡಿದವರು ಎಲ್ಲವೂ ಕೂಡ ಒಳ್ಳೇದು ಹೇಳಿ ಅಂತ ಹೇಳಿ ಅನ್ಕೋತೀನಿ.
Thank you, thanks a lot.
Thank you, thank you so much. <laughs> Super.
ಚೆನ್ನಾಗಿತ್ತು ಮಾತಾಡಿದ್ದು.
ನೋಡಿದ್ರಲ್ಲ ಎಷ್ಟೋ ಮಟ್ಟಿಗೆ ಮಾತನಾಡಿದ್ರು ಟೀಮ್ ಅಂತ. ಆ್ಯಂಡ್ ಜನವರಿ ಮೂವತ್ತೊಂದನೇ ತಾರೀಕು ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಿಗೆ ಬರ್ತಾ ಇದೆ. ಎಲ್ಲರೂ ಕೂಡ ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.